ಇದು ಹಿಂದೆ ಕೆ ಜಿ ಎ ಪಿ ಇತ್ತಲ್ಲ ಕೆ ಜಿ ಪಿ ಪಾರ್ಟ್ ಟು ಅದು ಯಾವುದೋ ಇವಂದು ಯಾವ ಅದು ಯಾವ್ದು ಎಷ್ಟಿಂದ ಕೆ ಜಿ ಎಪ್ ಪಾರ್ಟ್ ಒನ್ ಪಾರ್ಟ್ ಟು ಪಾರ್ಟ್ ತ್ರೀ ಹಂಗೆ ಬಿ ಜೆ ಪಿ ಒಳಗೆ ಕೆ ಜೆ ಪಿ ಒನ್ ಯಡಿಯೂರಪ್ಪ ಮುಗಿತ್ತು ಕೆ ಜೆ ಪಿ ಟು ವಿಜೇಂದ್ರಂದು ಇನ್ನು ಅವ್ರ ಅವ್ರ ಮೊಮ್ಮಗಂದು ಕೆ ಜೆ ಪಿ ತ್ರೀ ನೋಡ್ರಿ ಅದು ಏನಾಗೋದೈತಿ ಇದಕ್ಕೆಲ್ಲದಕ್ಕೂ ಇದರ ಆಯುಷ್ಯ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಲೋಕಸಭೆ ಇಪ್ಪತ್ತೆಂಟು ಸೀಟ್ ತರ್ತೀನಿ ಅಂತ ಹೇಳ್ಯಾರ ಇಪ್ಪತ್ತೆಂಟರ ಒಂದೂ ತ ಇದು ಇದೇನಿದೆ ಅಲ್ಲ ಒಂದೇನು ಈ ಪ್ಯಾಕೆಟ್ ಪ್ಯಾಕೆಟಿದೇನೊ ಒಂದು ಮನೆ ಮಾಡಿರ್ತಾರಲ್ಲ ಸಣ್ಣ ಹುಡುಗರಿದ್ದ ನಾವು ಮಾಡ್ತಿದ್ದೆ ಅಲ್ಲ ಹಂಗೆ ದಬ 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 ಬಿಡ್ತದೆ ನೋಡಿರಿ ಸರ್ ಹ್ಞೂ ಹ್ಞೂ ಎಲ್ಲ ನಿರಾಶೆ ಇಲ್ಲ ಈಗೆಲ್ಲ ಏನಾಗುತ್ತೆ ರಾಜಕೀಯ ಒಳಗೆ ಲಪುಟ್ರದ್ದು ಭಾಳಾಗ ಅವರೆಲ್ಲ ಹಲ್ಕಾ ಕೆಲಸ ಮಾಡ್ತಾರೆ ರಾಜಕೀಯ ಮೌಲ್ಯಾಧಾರಿತ ರಾಜಕಾರಣಿ ಇಲ್ಲಿ ಇವತ್ತು ಎಲ್ಲ ಕಳ್ಳರು ಲಫಂಗ್ರಿ ಹಚ್ಚಿ ಸೇರ್ತಾ ಇದ್ದಾರೆ ಒಳ್ಳೆಯವ್ರಿಗೆ ಏನಾದ್ರೂ ಬ್ಲ್ಯಾಕ್ ಮೇಲ್ ಮಾಡೋ ಮಾಡ್ತಾರೆ ಇಂಥದ್ರಿಂದ ರಾಜಕೀಯ ಒಳಗೆ ಇವತ್ತೇನು ನಾವೆಲ್ಲ ಒಂದು ದೇಶ ನಮ್ಮ ಜಿಲ್ಲೆ ಇವತ್ತು ನೋಡಿರಿ ಒಬ್ಬರು ನಮ್ಮ ಕೇಂದ್ರದ ಒಬ್ಬ ಹಿರಿಯ ಅಧಿಕಾರಿಗಳು ಬಂದಾರೆ ಅಶೋಕ್ ದಳವಾಯಿ ಅವರು ಭಾಳ ಹಿರಿಯ ಅಧಿಕಾರಿಗಳು ನಮ್ಮ ಐ ಎ ಎಸ್ ಅಧಿಕಾರಿಗಳು ಅವ್ರು ಏನಾಗಿ ಹೇಳ್ತಾ ಇದ್ರು ಏನು ಸರ್ ಬಿಜಾಪುರ ಎಷ್ಟು ಬದಲಾವಣೆ ಆಗಿದೆ ಎಷ್ಟು ರೋಡ್ಗಳು ಚೆನ್ನಾಗಿ ಭಾಳ ನನಗಂತೂ ಭಾಳ ಆಶ್ಚರ್ಯ ಆಗೈತೆ ತಗೊಂಡು ಈ ರೀತಿ ಒಂದು ಒಳ್ಳೆಯ ಕೆಲಸ ನಾವು ಮಾಡಿದ್ದರಿಂದ ಅದ್ರಾಗ ಆತ್ಮತೃಪ್ತಿ ಇದೆ ಮುಂದಿನ ದಿವಸಗಳಲ್ಲಿ ಈ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆ ನಂತರ ಮೇಜರ್ ಆಪ್ರೇಷನ್ ಮಾಡದೇ ಇದ್ದರೆ ಮುಂದಿನ ನಿರ್ಣಯ ನಾವು ಮಾಡ್ತೀವಿ ಹೇ ರಾಜೀನಾಮೆ ರಾಜೀನಾಮೆ ನಾಯಕ ಹೋಗುತ್ತೆ ರೀ ಮುಂದಿನ ಹೊಸ ತಿರು ಹೊಸ ತಿರು ಆಗ್ತದೆ ಎರಡು ಸಾವಿರ ಇಪ್ಪತ್ತ್ನಾಲ್ಕ್ರ ಇಲ್ಲ ಚುನಾವಣೆಯಿಂದ ದೂರ ಸರ್ದನ್ನು ರಾಜಕೀಯ ಮಾಡಬಾರ್ದು ಸಮಾಜಕ್ಕೆ ಕೆಲಸ ಏನಿಲ್ಲ ಎಲ್ಲ ಸಾಮಾಜಿಕ ಕೆಲಸ ಮಾಡೋರು ಎಲ್ಲ ಜಯಪ್ರಕಾಶ್ ನಾರಾಯಣರು ಗಾಂಧಿ ಇವರೆಲ್ಲ ಎಮ್ ಪಿ ಎಮ್ ಎಲ್ ಆಗಿದ್ರು ಅಂದ್ರೆ ಅವ್ರು ಕ್ರಾಂತಿ ಮಾಡಿ ಎಲ್ಲ ದೇಶನಾಗ ನಾವು ಹಂಗೆ ಸಾರ್ವಜನಿಕವಾಗಿ ಕೆಲಸ ಮಾಡ್ಲಿಕ್ಕೆ ಸಾಕಷ್ಟು ಅವಕಾಶ ಅದಾವೆ ನಮ್ಮ ಸಾಕಷ್ಟು ನಮ್ಮ ಸಂಘ ಸಂಸ್ಥೆನ ಅದಾವೆ ನಾನು ಕೈಗ ಮೂರ್ನಾಲ್ಕು ಸಾವಿರ ಸಿಬ್ಬಂದಿ ಅದವ್ರ ಇನ್ನೂ ಒಳ್ಳೆ ಕೆಲಸ ಇನ್ನೂ ಭಾಳ ವಿಜಯಪುರಕ್ಕೆ ಈಗೆಲ್ಲ ಸಾಕಷ್ಟು ಹೋರಾಟ ಮಾಡಿದ್ದೀವಿ ನೀರಾವರಿ ಅದು ಆಗೈತಿ ಎಲ್ಲನೂ ಆಗೈತಿ ಇಲ್ಲ ಇದು ಅಲ್ಲ ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಏನು ಬರ್ತೈತಿ ಅದೊಂದು ಡಿಲಿಮಿಟೇಷನ್ ಆಗ್ತದೆ ಮತ್ತೆ ಲೋಕಸಭಾ ಸೀಟು ಮೂರು ಆಗ್ತಾವ ಬಿಜಾಪುರನಾಗ ಎಷ್ಟಂದ್ರೆ ಅವು ಬಹುಶಃ ನಾ ನೈನ್ ಹಂಡ್ರೆಡ್ ಮ್ಯಾಗ ಆಗ್ತಾವ ಲೋಕಸಭೆ ಕರ್ನಾಟಕ ವಿಧಾನಸಭೆ ಎರಡು ನೂರ ತೊಂಬತ್ತರ ಮ್ಯಾಲ ಆಗ್ತಾವೆ ನೋಡೂನು ಅವಾಗ ಏನೇನಾಗ್ತತಿ ಕೇಂದ್ರಕ್ಕೆ ಅದಕ್ಕೆ ಹೋಗಲಿ ರೀ ಕೆಲಸ ಇಲ್ಲ ನನಗೆ ಭಾಳ ಅದಾರ ಕೇಂದ್ರಕ್ಕೆ ಹೋಗೋರೆಲ್ಲ ಪ್ರಹ್ಲಾದ್ ಜೋಶಿಯವರು ಏನೇನು ಯಾರ್ಯಾರು ಅದಾರಲ್ಲ ಅವರೆಲ್ಲ ಒಳ್ಳೆ ಕೆಲಸ ಮಾಡ್ತಾರೆ ಮಾಡಲಿ ನಾ ಸಿ ಎಂ ಆಗುದಿದ್ರೆ ಯಾರು ತಪ್ಪಿಸೋದಾಗೋದಿಲ್ಲ ರೀ ನಾನು ಸಿ ಎಂ ಆಗೋದಿದ್ರೆ ಯಾರು ತಪ್ಪಿಸೋದಾಗೋದಿಲ್ಲ ಆಗಂದ್ರೂ ನನಗೇನು ಹತಾಶೆ ಇಲ್ಲ ಸಿ ಎಮ್ ಅದಾರ ಈಗ ಎಲ್ಲ ಕೆಲವೊಂದು ಮಾಜಿಗಳು ಯಾರು ಕೇಳ್ತಾರ ಅವ್ರಿಗೆ ಒಂದು ನೂರು ಮಂದಿಗೆ ರೀ ಎಕ್ಸ್ ಸಿ ಇಲ್ಲಿ ಕನ್ನಡದಾಗ ರೊಕ್ಕ ಕೊಟ್ಟು ಪಗಾರ ತಂದು ತಮ್ಮ ತಮ್ಮ ಜಿಲ್ಲದಾಗ ಕೂಡ್ಸೋ ಪರಿಸ್ಥಿತಿ ಬಂದೈತೆ ಮಾಜಿ ಸಿ ಎಮ್ಗಳದು ಸುಮ್ಮನೆ ಆಗಿನವ್ರಿಗೇನೋ ಅಂಜ್ಯಾರ ನನಗೆ ನೀವು ನನ್ನ ಮಗ್ಗು ಉದ್ಧಾರ ಮಾಡಲಿಲ್ಲ ಅಂದ್ರೆ ನಾನು ಲೋಕಸಭದಾಗೆ ಕೆಲಸ ಮಾಡೋದಿಲ್ಲ ಏನೂ ಭಯ ವ್ಯಕ್ತಪಟ್ಟಿಸಾರೆ ಅವರು ಹಾಳಾಗಿ ಹೋಗ್ಲತ್ತ ಕೊಟ್ಬಿಟ್ಟಾರೆ ಪಂಡ್ರಪುರ ಏನು ನಮ್ಮ ಅವರು ಒಂದು ಹೇಳಿದರು ಕಾಯಿಗೆ ಚಾವಿ ಕೊಟ್ಟುಬಿಟ್ಟಾರೆ ಮಗನೇ ಸರಿಯಾಗಿ ನೋಡ್ಕೊಂಡು ಹೋಗತ್ತಾರೆ ಆ ಕಾಯಿಗೆ ಕೊಟ್ಟರೆ ಏನಾಗ್ತತಿ ಅವ್ನು ತುಡುಗು ಹೆಂಗೆ ಮಾಡ್ತಾನೆ ಅವ್ನ ಕಾಯಿಗೆ ಚಾವಿ ಕೊಟ್ಟಾರ ಆ ಚಾವಿ ಎರಡು ಸಾವಿರ ಇಪ್ಪತ್ನಾಲ್ಕು ಇರ್ತಾನ ಅಟ್ಟೆ ಇಪ್ಪತ್ತೆಂಟು ಬರಲಿಲ್ಲ ಅಂದ್ರೆ ಚಾವಿ ಕಸಾರೆ